ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಸರ್ಕಾರ, ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಮೈಸೂರು ಸ್ಯಾಂಡಲ್ ಸೋಪಿಗೆ ರಾಯಭಾರಿಯಾಗಿ ಅನ್ಯ ಭಾಷಿಕ ತಮನನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಮೈಸೂರಿನ ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ ತಂದಾಗಿದೆ. ಕರ್ನಾಟಕದಲ್ಲಿ ಕಲಾವಿದರು ಬೇಕಾದಷ್ಟು ಜನ ಇದ್ದಾರೆ, ಬೇಕಾದಷ್ಟು ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡೋರಿದ್ದಾರೆ, ವಿದ್ಯಾದಾನ ಮಾಡೋರಿದ್ದಾರೆ, ಇನ್ನೂ ಅನೇಕ ಬುದ್ಧಿಜೀವಿಗಳು, ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು, ನೆಲ ಜಲ ಭಾಷೆಗಾಗಿ ಅನೇಕ ಮಹನೀಯರು ನಮ್ಮ ಕನ್ನಡ ನಾಡಲ್ಲಿ ಈ ಪವಿತ್ರವಾದಂಥ ಪುಣ್ಯ ಭೂಮಿಲಿ ಹುಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತಿನ ಆಡಳಿತ ಪಕ್ಷ ಅನ್ಯ ಭಾಷಿಕರನ್ನು ಮೈಸೂರು ಸ್ಯಾಂಡಲ್ ಸೋಪ್ಗೆ ರಾಯಭಾರಿಯಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಾವು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, "No English, only Kannada, this is Karnataka" ಅಂತ ಹೇಳ್ತೀರಿ. ಕರ್ನಾಟಕದಲ್ಲಿ ನಿಮ್ಮನ್ನು ನಂಬಿ ಅಮೂಲ್ಯವಾದಂಥ ಮತವನ್ನು ಹಾಕಿ ನಿಮ್ಮನ್ನು ಗದ್ಗೆಗೆ ಏರಿಸಿದ್ದು ಈ ನಾಡಿನ ಮತದಾರ ಬಂಧುಗಳದ್ದು ತಪ್ಪಾ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮನ್ನೇ ಮುಖ್ಯಮಂತ್ರಿಗಳಾಗಬೇಕು ಅಂತ ಈ ನಾಡಿನ ಜನ ಸ್ವಯಂ ಪ್ರೇರಿತರಾಗಿ ಪ್ರಚಾರ ಮಾಡಿ ಓಟ್ ಹಾಕ್ಸಿ ನಿಮ್ಮನ್ನು ಗೆಲ್ಲಿಸಿ ಇವತ್ತು ನಿಮ್ಮನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ಎರಡನೇ ಬಾರಿ ಕೂರಿಸಿದ್ದಾರೆ. ನೀವು ಕನ್ನಡಿಗರಿಗೆ ದ್ರೋಹ ಬಗಿಬೇಡಿ, ಸಮಯ ಸಾಧಕರ ಗೋಸುಂಬೆ ಆಟಗಳನ್ನ ಆಡಬೇಡಿ, ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಕೊಡಿ, ಕನ್ನಡಿಗರ ನಮ್ಮ ಬಡ ಮಕ್ಕಳನ್ನ ಉದ್ಧಾರ ಮಾಡಿ. ಎಂತೆಂಥ ಮಹನೀಯರು ನಮ್ಮ ಕನ್ನಡ ನಾಡಲ್ಲಿದ್ದಾರೆ, ಅವ್ರಿಗೆ ನೀವು ಒತ್ತು ಕೊಡುವುದ್ರ ಮೂಲಕ ಈ ತಮಲನನ್ನ, ತಮನ ಅಂತ ಏನು ಆಯ್ಕೆ ಮಾಡಿದಿರಿ, ಇವ್ರನ್ನ ತಿರಸ್ಕಾರ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಆಗ್ರಹಿಸ್ತೇವೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ನಿಮಗೆ ನೆನಪಿಗೆ ಬರ್ತಾ ಇಲ್ವಾ? ದೇವರಾಜ ಅರಸರವ್ರ ಹೆಸರು ಹೇಳ್ತೀರಿ ವೇದಿಕೆಗಳ ಮೇಲೆ. ಇಂಥ ದೇವರಾಜ ಅರಸರವ್ರು ಹುಟ್ಟಿದಂಥ ನಾಡಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಹುಟ್ಟಿದಂಥ ನಾಡಲ್ಲಿ, ಇದೇ ಸಾಂಸ್ಕೃತಿಕ ನಗರಕ್ಕೆ ಬೇರೆ ಅನ್ಯ ಭಾಷಿಕರನ್ನ ಆಯ್ಕೆ ಮಾಡಿರೋದು ಎಷ್ಟು ಸರಿ? ಈ ಕೂಡಲೇ ಅವ್ರನ್ನ ವಜಾ ಮಾಡಿ ಆ ತೆರವುಗೆ, ಆ ಸ್ಥಳಕ್ಕೆ ನಮ್ಮ ಕನ್ನಡಿಗರನ್ನ ನೇಮಿಸಬೇಕು, ಕನ್ನಡ ಪರ ಹೋರಾಟಗಾರರನ್ನ ನೇಮಿಸಬೇಕು. ನಿಮ್ಮ ವಿರುದ್ಧ, ನಿಮ್ಮ ಆಡಳಿತ ಪಕ್ಷದ ವಿರುದ್ಧ ನಾವು ಎಷ್ಟು ಹೋರಾಟ ಮಾಡ್ತಾ ಇದೀವಿ, ನಾವು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಿರಂತರ ಹೋರಾಟ ಮಾಡ್ತಾ ಇದೀವಿ ನಾವು. ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ, ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ ಬಲಿಯಾಗದೆ ನಾವು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ನಿಮ್ಮ ಈ ಮೃದು ಧೋರಣೆಯನ್ನ ಬದಿಗೊತ್ತಿ ಕನ್ನಡ ಸಾಂಸ್ಕೃತಿಕ ನೆಲ ಇದು, ಪಾರಂಪರಿಕ ನಗರ, ಅರಮನೆಗಳ ನಗರ, ರಾಜರ ಇತಿಹಾಸ ಇದೆ. ಇಂಥ ನಗರಕ್ಕೆ ಅನ್ಯ ಭಾಷಿಕರನ್ನ ಹೆಸರಿಟ್ಟಿರ್ತಕ್ಕಂಥದ್ದು ನಿಮ್ಮ ಬಂಡತನ, ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಈ ಕೂಡಲೇ ಅವರ ಹೆಸರನ್ನ ತೆರವುಗೊಳಿಸಿ ನಮ್ಮ ಕನ್ನಡಿಗರನ್ನ ಆಯ್ಕೆ ಮಾಡಿ ರಾಯಭಾರಿಗೆ ನೇಮಿಸಬೇಕು ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡುವುದರ ಮೂಲಕ ಉಗ್ರವಾಗಿ ಖಂಡಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.